ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಹನ್ನೊಂದು ನೂರ ಮೂವತ್ತೆರಡನೇ ಜಯಂತಿಯನ್ನು, ಅಂದರೆ ಅಂಬೇಡ್ಕರ್ ಜಯಂತಿಯನ್ನು ಇದುವರೆಗೆ ನಾವು ಆಚರಣೆ ಮಾಡಿದ್ದೀವಿ. ಈಗ ಏಪ್ರಿಲ್ ಹದಿನಾಲ್ಕಕ್ಕೆ ನಾವು ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಹಿಂದಿನ ಜಯಂತಿಗಳಿಗೆ ಹೋಲಿಕೆ ಮಾಡಿದಾಗ ಈ ಜಯಂತಿಗೆ ಭಾಳ ಮಹತ್ವ ಇದೆ. ಕಾರಣ, ಚುನಾವಣೆ ಆಗ್ತಾಯಿದೆ. ಈ ಸಂದರ್ಭದಲ್ಲಿ ಆಡಳಿತಾರೂಢ ಬಿ ಜೆ ಪಿ ಪಕ್ಷ ನಮಗೆ ನಾನ್ನೂರ ಸಂಸತ್ತರನ್ನು, ಅಂದರೆ ಅಷ್ಟು ಎಂ ಪಿಗಳನ್ನು ಆಯ್ಕೆ ಮಾಡಿಕೊಡಿ, ಅಲ್ಲಿಗೆ ಟೂ ಥರ್ಡ್ ಮೆಜಾರಿಟಿ ಬರ್ತದೆ, ಮೂರನೇ ಎರಡು ಬಹುಮತ ಬರ್ತದೆ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡಬಹುದು ಅಂತಕ್ಕಂಥ ವಿಚಾರದಲ್ಲಿ ಚರ್ಚೆ ಆಗ್ತಾಯಿದೆ. ಮಾನ್ಯ ಪ್ರಧಾನಮಂತ್ರಿಗಳು ಡಾಕ್ಟರ್ ಅಂಬೇಡ್ಕರ್ ಅವರು ಬಂದು ಹೇಳಿದರೂ ಕೂಡ ಸಂವಿಧಾನ ಬದಲಾವಣೆ ಆಗಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತಿದೆ ಅಂಬೇಡ್ಕರ್ ವಾಪಸ್ ಬರೋಲ್ಲ ಅಂಥೇಳಿ. ಅವ್ರು ಹೇಳಬೇಕು, ನನ್ನ ಬಿ ಜೆ ಪಿಯ ಬೆನ್ನೆಲುಬು ಆಗಿರ್ತಕ್ಕಂಥ ಮಾತೃ ಸಂಸ್ಥೆ ಆರ್ ಎಸ್ ಎಸ್ನವ್ರು ಹೇಳಿದರೂ ಕೂಡ ನಾನು ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಹೋಗಲ್ಲ ಅಂತಕ್ಕಂಥ ಹೇಳಿಕೆಯನ್ನು ಕೊಡಲಿಕ್ಕೆ ಮೋದಿಯವರಿಗೆ ಧೈರ್ಯ ಇದೆಯಾ ಅಂತಕ್ಕಂಥ ವಿಚಾರ. ಈಗ ಅಂಬೇಡ್ಕರ್ ಅವರ ವೈಭವೀಕರಣ ಆಗ್ತಾಯಿದೆ. ಅವರ ಪೂಜೆ ಪುನಸ್ಕಾರಗಳು, ಅವರ ಸ್ಮಾರಕಗಳನ್ನು ಅಭಿವೃದ್ಧಿ ಆಗೋದು ಅವೆಲ್ಲವೂ ಕೂಡ ವರ್ಕೌಟ್ ಆಗಲ್ಲ. ದಮನಿತರಿಗೆ ಮತ್ತು ದೇಶಕ್ಕೆ ಅನುಕೂಲ ಆಗಬೇಕಪ್ಪ ಅಂತ ಹೇಳಿದರೆ ಅಂಬೇಡ್ಕರ್ ವಿಚಾರಗಳನ್ನು ಕೊಲ್ಲಬಾರದು. ಒಂದು ಕಡೆ ಸ್ಥಾವರಗಳನ್ನು ಮತ್ತು ವೈಭವೀಕರಣ ಮಾಡ್ತಾ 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 ಇಂಡೈರೆಕ್ಟಾಗಿ ಅಂಬೇಡ್ಕರ್ ವಿಚಾರಧಾರೆಯನ್ನು ಕೊಲೆ ಮಾಡಿದಾಗ ಅದು ಸಂವಿಧಾನದ ಕೊಲೆ ಮಾಡ್ದಂಗೆ ಆಗುತ್ತೆ. ಸಂವಿಧಾನ ಕೊಲೆ ಮಾಡಿದಾಗ ದೇಶ ದುರ್ಬಲ ಆಗುತ್ತೆ. ಇಲ್ಲಿ ಅನೇಕ ಪಕ್ಷಗಳು ಬರ್ಬೋದು, ಹೋಗ್ಬೋದು, ಆದರೆ ದೇಶ ಅಲ್ಟಿಮೇಟ್ಲಿ ಉಳಿಬೇಕಾಗತ್ತೆ. ಅದಕ್ಕೋಸ್ಕರ ಸಂವಿಧಾನ ವೀಕ್ ಆದರೆ ದೇಶ ಖಂಡಿತವಾಗಲೂ ಕೂಡ ವೀಕ್ ಆಗ್ತದೆ. ಈಗಾಗಲೇ ಸಂವಿಧಾನ ವೀಕ್ ಆಗಿದೆ. ಆ ದೃಷ್ಟಿನಲ್ಲಿ ನಾಳೆ ಬರ್ತಕ್ಕಂಥ ಏನು ಎಲೆಕ್ಷನ್ಸ್ ಏನಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಎಲೆಕ್ಷನ್ನಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಅದನ್ನು ಬದಲಾವಣೆ ಮಾಡ್ತೀವಿ ಅಂತೇಳಿ ಹೇಳ್ತಕ್ಕಂಥ ಈ ಬಿ ಜೆ ಪಿ ಇರ್ಬೋದು, ಅದರ ಆರ್ ಎಸ್ ಎಸ್ ಇರ್ಬೋದು, ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಕೊಡಬಾರ್ದು. ಅವಕಾಶ ಕೊಡಬಾರ್ದು ಅಂತ ಹೇಳಿದರೆ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಬಹುಮತ ಕೊಡಬಾರದು. ಆವಾಗ ಮಾತ್ರ ಸಂವಿಧಾನಕ್ಕೆ ಬೆಲೆ ಬರ್ತದೆ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಬೆಲೆ ಬರ್ತದೆ. ಅದಕ್ಕಿಂತಲೂ ಮುಖ್ಯ ಈ ದೇಶ ಉಳಿತದೆ. ದೇಶ ಉಳಿದರೆ ಮಾತ್ರ ತಾನೇ ಪಕ್ಷಗಳು. ಆ ದೃಷ್ಟಿಯಲ್ಲಿ ದಯವಿಟ್ಟು ಎಲ್ಲ ಮತದಾರರು ಕೂಡ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ, ಪ್ರಜ್ಞೆಯಿಂದ, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಸಂವಿಧಾನದ ರಕ್ಷಣೆಯ ದೃಷ್ಟಿಯಿಂದ, ನಮ್ಮ ರಕ್ಷಣೆಯ ದೃಷ್ಟಿಯಿಂದ, ದೇಶದ ರಕ್ಷಣೆಯ ದೃಷ್ಟಿಯಿಂದ ಆ ಆ ಒಂದು ಆ ಒಂದು ಶಕ್ತಿಗಳನ್ನು ಸೋಲಿಸಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯಿಂದ ಬರ್ತಾ ಇದ್ದೀನಿ. ಎಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಈ ನೂರ ಮೂವತ್ತ್ಮೂರನೇ ಜಯಂತಿಯ ಶುಭಾಶಯಗಳು. ಜೈ ಭೀಮ್.